ಒಂದೇ ಕೈಲಾಗನ ಕಪೋಲ ಕಾಣೆ, ಬೆನ್ನು ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾಗನ ಕಪೋಲ ಕಾಣೆ, ಬೆನ್ನು ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡು ಬಾರೆ, ಶಿವನಂಥ ಚೆಲುವರಿಲ್ಲ ನೋಡು ಬಾರೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ವೈಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ಕೈಯ ಕೈಯ ಒಂದೊಂದರ್ಥ ಕಾಣೆ. ವೈಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ಕೈಯ ಕೈಯ ಒಂದೊಂದರ್ಥ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಶಿವನಂಥ ಚೆಲುವರಿಲ್ಲ ನೋಡುಬಾರೆ, ಶಿವನಂಥ ಚೆಲುವರಿಲ್ಲ ನೋಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಶಿವನಂಥ ಚೆಲುವರಿಲ್ಲ ನೋಡುಬಾರೆ, ಶಿವನಂಥ ಚೆಲುವರಿಲ್ಲ ನೋಡುಬಾರೆ, ಶಿವನಂಥ ಚೆಲುವರಿಲ್ಲ ನೋಡುಬಾರೆ, ಶಿವನಂಥ ಚೆಲುವರಿಲ್ಲ. ಭಿಕ್ಷೆ ಮಾಡಿಕೊಂಡು ಬಂದ ಮಹಾದೇವ ಏನು ಹುಟ್ಟು ಹಬ್ಬದ ದಿವಸ ನಕ್ಕು ನಲಿದಾಡ್ತಾ ಇದ್ದಾನೆ ಸಂಗಪ್ಪ. ಎಲ್ಲರೂ ನೋಡ್ತಾ ಇದ್ದಾನೆ. ಆಹಾ, ಎಂಥ ಸ್ವರ್ಗ, ಮನೆಯೇ ಸ್ವರ್ಗ ನಂದು, ನನ್ನ ಮನೆಯೇ ಸ್ವರ್ಗ, ಯಾತಕ್ ಬೇರೆ ಬೇರೆ ಸ್ವರ್ಗ ಅಂತ ಹೇಳಿ ಬರ್ತಾ ಇದ್ರೆ ಮಹಾದೇವ ಮನೆಯ ಬಾಗಿಲಿಗೆ ಬಂದಂಥವನು ತನ್ನ ಕೈಯನ್ನೊಂದು ಸಲ ತೋರಿದ. ತೋರಿದ ಕೂಡಲೇ ಇದ್ದಕ್ಕಿದ್ದಂತೆ ಮೆಟ್ಟಿಲಿಳಿತಾ ಇದ್ದಂಥವನು ಧೊಪ್ಪನ ಜಾರದ. ಉರುಳಾಡಿ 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 ಬಂದು ಧಡಾರಂತ ಕೆಳಗಡೆ ಬಿದ್ದನು. ಯಾರೋ ಬಿದ್ರನಂತ ನಾಲ್ಕೈದು ಜನ ನೆಂಟರೋಡ್ ಬಂದ್ರು, ನೋಡ್ತಾರೆ ಸಂಗಪ್ಪನೇ ಬಿದ್ದ. ಅಯ್ಯಯ್ಯೋ, ಎಂಥ ಅನ್ಯಾಯವಾಗೋಯ್ತಪ್ಪ, ಹುಟ್ಟದ ಹಬ್ಬದ ದಿವಸ ಎಂಥ ಎಡವಟ್ಟಾಯ್ತು ಅಂತ ಹೇಳಿ ಅವನ ಮೂಗಲ್ಲಿ ಬೆರಳಿಟ್ಟು ನೋಡ್ದ, ಉಸಿರಾಡ್ತಾ ಇಲ್ಲ. ಮಹಾದೇವ ಏನ್ ಮಾಡಿದ್ದಾನೆ? ಮಹಾದೇವ ಉಸಿರಾಟವನ್ನ ಉಸಿರಾಟವನ್ನ ನಿಲ್ಲಿಸಿದ್ದಾನೆ. ಕಣ್ಣು ಬಿಡೋದಕ್ಕೆ ಶಕ್ತಿ ಇಲ್ಲ, ಮಾತಾಡೋದಕ್ಕೆ ತ್ರಾಣವಿಲ್ಲ, ಕೈ ಕಾಲು ಅಲ್ಲಾಡ್ತಾ ಇಲ್ಲ, ಆದ್ರೆ ಪ್ರಾಣ ಒಳಗಡೆ ಇದೆ, ಕಿವಿ ಕೇಳಿಸ್ತಾ ಇದೆ, ಸುತ್ತ ಏನ್ ನಡೀತಿದೆ ಅಂತ ಗೊತ್ತಾಗುತ್ತೆ, ಮಾತಾಡೋದಕ್ಕೆ ಹೇಳೋದಕ್ಕೆ ಶಕ್ತಿ ಇಲ್ಲ. ಹಾಂಗ ಮಾಡಿ ಮಲಗಿಸ್ಬಿಟ್ಟ ಇವನನ್ನ. ಪ್ರಾಣ ಇದೆ, ಎಲ್ಲ ಕೇಳಿಸ್ಕೊತಾ ಇದ್ದಾನೆ, ಆದ್ರೆ ಉತ್ತರ ಕೊಡೋದಕ್ಕೆ ಶಕ್ತಿ ಇಲ್ಲ, ಬಾಯಿ ಬರ್ತಾ ಇಲ್ಲ, ಕೈ ಕಾಲು ಆಡಿಸೋದಕ್ಕೆ ತ್ರಾಣವಿಲ್ಲ, ಕಣ್ಣು ಬಿಡಕ್ ಆಗ್ತಾ ಇಲ್ಲ, ಬಿದ್ದೋಗಿದ್ದಾನೆ. ಆಗ ಮೂರೊತ್ತು ಪಾದ ತೊಳಿತಿದ್ಲಲ್ಲ ಹೆಂಡತಿ, ಅವಳೋಡ್ ಬಂದ್ಲಂತೆ. ಅಯ್ಯೋ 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 ಎಂಥ ಎಡವಟ್ಟಾಗೋಯ್ತು ಅಲ್ಲ, ಆಳೊತ್ತು ಮೂಳೊತ್ತು ಅಂದ್ರೆ ಪ್ರಾಣ ಬಿಟ್ಬಿಟ್ರೆ ಮೂರ್ ತಿಂಗಳು ಆರು ತಿಂಗಳು ಮನೆ ಬಿಡು ಅಂದ್ರೆ ಎಲ್ಲೇ ಬಿಡೋದು. ಈ ಪಾಪಿ ಮುಂಡ ಮಗ ಒಬ್ಬ ಜೊತೆಗೂ ಚೆನ್ನಾಗಿರ್ಲ ಊರ್ಲಿ. ಪ್ರಾಣ ಹೋಗಕ್ ಮುಂಚೆ, ಕಳ್ಸು ಹೋಗಕ್ ಮುಂಚೆ ಮೊದ್ಲೇ ತಾಚ್ ಹಾಕಿ ಅವನ್ನ ಅಂದ್ಲಂತವಳು. ಅಲ್ಗಂಟ ಪಾದ ತೊಳೆದ್ ನೀರು ಕುಡಿತಿದ್ಲು. ಈಗ ಪ್ರಾಣ ಹೋಗಕ್ ಮುಂಚೆ ಮೊದ್ಲೇ ತಾಚ್ ಹಾಕಿ ನಾಲ್ಕೈದು ಜನ ಗೋರ್ಕ ತಗೊಂಡ್ಬಂದಿಟ್ಬಿಟ್ರು ಇವನ್ನ. ನೋಡ್ತಾರೆ, ಪ್ರಾಣ ಹೋಯ್ತು, ಸತ್ತೋದ ಸಂಗಪ್ಪ. ಅಯ್ಯಯ್ಯೋ, ಹುಟ್ಟದಬ್ಬದ ದಿವಸ ಎಂತ ಅನರ್ಥವಾಗೋಯ್ತು, ಹುಟ್ಟದಬ್ಬದ ದಿವಸ ಪ್ರಾಣ ಬಿಟ್ಬಿಟ್ನಲ್ಲ, ಇನ್ನಿಂಥ ದುಃಖ ಇನ್ನಿಲ್ಲ ಅಂತ. ಆಚೆಗಿಟ್ಟ ಮೇಲೆ ಏನ್ ತಗೊಬಂದದ್ದೆ, ಒಂದು ಅಂಡ ನೀರ ಕಾಯಿಸಿ, ಮಳಮಳ ನೀರ ಕಾಯಿಸಿ ಇವ್ನಿಗೆ ಮ್ಯಾಲಿಂದ ಊದುದ್ದೆ. ಅದೇ ಅವನೋ ಬಂದಂತಣ ಶಾನೆ ಮಾಡ್ತದ ಕಣ ನೀರು. ಏಯ್ ಸತ್ತೋಗನದಕ್ಕೆ ಸೊಳ್ಳೆ ಕಡ್ದ್ರೆ ಕೆರ್ಕತ್ತಿದ್ನ ನಿನ್ ಪಡ್ಕ ನೀವು ಊಯದೇನ ಆದ ಹಳ ಕೋಪ ಇತ್ತು ಅನ್ನಾಗದ. ಚಂದ ಓದ ತಗ ಮಲಗಿಸ್ಬಿಟ್ಟು ಏನೋ ಕುರ್ಚು ಗಡ್ಡಿ ಕೊಟ್ಬಿಟ್ಟು ಹಣ ತುಂಬ ನುಣ್ಣಗ ಒಂದು ವಿಭೂತಿ ಗಡ್ಡಿ ಚಚ್ಕೊಂಡು ಹಣಗ ಮೂಗ ಬಾಯಿಗ ಎಲ್ಲಕ್ಕೂ ಬಳ್ದದ್ದೆ ಕೂರಿಸ್ಬಿಟ್ರು. ಏನೋ ಹೆಂಡತಿ, ಅಯ್ಯಯ್ಯೋ ನೀವಿಲ್ಲ ಇರೋ ಈ ಭೂಮಿ ಮೇಲೆ ನಾನಿದ್ದನ, ನೀವು ತಿನ್ನ ಅಂತ ಅನ್ನದಲ್ಲಿ ಭಾಗ ಇಲ್ಲದೆ ಇದ್ಮೇಲೆ ನಾನು ಊಟ ಮಾಡಿನ, ನಾನಿರಲ್ಲೋ ನಾನು ಬಂದ್ಬಿಡ್ತೀನಿ ನಿನ್ ಜೊತೆ, ನಾನು ಬಂದ್ಬಿಡ್ತೀನಿ ನಿನ್ ಜೊತೆ ನಾನು ಬಂದ್ಬಿಡ್ತೀನಿ ಅಂತ. ಈ ಸತ್ತೋದ ಮನೇಲಿ ಎಲ್ಲ ಮನೇಲಿ ಹಂಗೇನೆ ಪಾಪ ಕಷ್ಟ ಬೀಳ್ತಾರೆ, ದುಃಖ ಮಾಡ್ತಾರೆ ಅಲ್ವಾ. ನಾನು ಹೊಂಟತೀನಿ ನಾನು ಹೊಂಟತೀನಿ ಅಂತಾರೆ. ಇನ್ ಕೆಲವರು ಏ ನಾನು ಬಂದ್ಬಿಡ್ತೀನಿ, ನಾ ಇರಲ್ಲ ಯಾವ ಕಾರಣಕ್ಕೂ ಇರಲ್ಲ, ನಾನು ಬಂದ್ಬಿಡ್ತೀನಿ ನಾನು ಬಂದ್ಬಿಡ್ತೀನಿ ಅಂತ ಅಂತಿರ್ತಾರೆ. ಅವನ್ ಸತಿ ಎದ್ದು ಕೂತ್ಕೊಂಡು ಬಾ ಮತ್ತ ಹೋಗ ಅನ್ಬೇಕು. ಇನ್ನು ಸಹಾಯಗಟ್ಟು ಬಂದಲ್ಲ ವಾಸಿ ಹೋಗಿದ್ವಪ್ಪ, ನಾವೇನು ಇಲ್ಲೇ ಉಳ್ಕತ್ತಿದ್ವ, ಪಕ್ಕದಲ್ಲಿ ಒಂದು ಸೈಟ್ ರೆಡಿ ಮಾಡೋರು, ನಾನು ಬಂದ್ಬಿಡ್ತೀನಿ ಅಂದರೆ ಹೊರತು ಬರ್ತೀವಿ ಅಂತ ಅನ್ನೋದಿಲ್ಲ. ಯಾಕೆ ಅಂದ್ರೆ ಯಾರಿಗೆ ಯಾರೂ ಇಲ್ಲ, ಜಗದ ನೆಂಟ ಅವನೊಬ್ಬನೇ, ಯಾರಿಗೆ ಯಾರೂ ಇಲ್ಲ. ಋಣ ಇರ್ತದೆ, ಹೆಂಡತಿ ಮಕ್ಕಳು ಬಂಧು ಬಳಗ ಇದೆಲ್ಲ ಸೇರ್ತದೆ. ಆದ್ರೆ ಪ್ರಾಣ ಹೋದಾಗ ನಮ್ ಧರ್ಮ ಕರ್ಮ ಹೊತ್ಕೊಂಡು ನಮ್ ಲಗೇಜ್ ಹೊತ್ಕೊಂಡು ನಾವೇ ಬಸ್ ಹತ್ಬೇಕು ಅಲ್ವೇ. ತೂಕ ಎನ್ನುವಂತಹ ಒಂದು ಬ್ಯಾಗ್ನಲ್ಲಿ ಆ ಭಗವಂತನ ಬಳಿಗೆ ತೆಗೆದುಕೊಂಡು ಹೋಗುವಂತ ಧರ್ಮ ಕರ್ಮಗಳನ್ನು ಹೊತ್ಕೊಂಡು ನಾವೇ ಬಸ್ ಹತ್ಬೇಕು. ಯಾವಾಗ ಹೆಂಡತಿ ಗೋಳಾಡ್ತಾ ಇದ್ದಾಳೆ, ಇನ್ನು ಈ ಮುದುಕಮ್ಮ ಪಾಪ, ಅಯ್ಯೋ ನಾ ಸಾಯ್ಬೇಕಾಗಿತ್ತು, ನಾ ಹೋಗ್ಬೇಕಾಗಿತ್ತು, ಇನ್ನೇ ಟಮಾಟ ಕೂದು ಕ್ರೇಟ್ಗೆ ತುಂಬಾ ಅಂತ ಟೈಮು, ಇನ್ ಇನ್ನೇನ ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು, ನಾವ್ ಹೋಗ್ಬೇಕಾಗಿತ್ತು, ನನ್ನ ಅನ್ಯಾಯವಾಗಿ ನನ್ನ ಮಗನ್ ಕೊಂದ್ಬಿಟ್ಟಿಲ್ಲ ಬ್ರಹ್ಮ ನಿನ್ ಮನ ಹಾಳಾಗೋಯ್ತು ಕಾಣ್ತಾಗ ಅಂತ ಬ್ರಹ್ಮನ್ಗೆ ಶಾಪ ಆಗ್ತಾವಳವ. ಇನ್ನೀ ಗಂಡು ಮಕ್ಕಳು ಇನ್ನು ನಮಗಿನ್ಯಾರಪ್ಪ ದಿಕ್ಕು ಲೆಕ್ಕ ಪಕ್ಕ ಒಂದು ಇಲ್ವಲ್ಲ ಅಂತ ಅವರು ಎಲ್ಲರೂ ಗೋಳಾಡ್ತಾ ಇದ್ರೆ, ಎಲ್ಲರೂ ಕಣ್ಣೀರು ಸುರಿಸ್ತಾ ಇದ್ರೆ, ಆಗ ಬಂದಂತೆ ಮಾದಪ್ಪ, ತುಂಬಾ ಅಳ್ತಾ ಇದ್ದೀರಿ, ಬಹಳ ಒಳ್ಳೆ ಮನುಷ್ಯ ಅಂತ ಕಾಣಿಸುತ್ತೆ, ಹಾಗಾಗಿ ನಿಮ್ ಸಂಗಪ್ಪನ ನಾನು ಉಳಿಸ್ಕೊಡ್ತೀನಿ, ನಿಮ್ ಸಂಗಪ್ಪನ ನಾನು ಉಳಿಸ್ಕೊಡ್ತೀನಿ ಅಂದ. ಹಿರಿ ಬಾಮೈದ ಎಂಟು ಲಕ್ಷ ಖರ್ಚು ಮಾಡ್ಸ್ಕೊಂಡು ಮದುವೆ ಮಾಡ್ಕೊಂಡಿದ್ನಲ್ಲ, ಅವ್ನ್ ಬಂದ್ಬಿಟ್ಟ, ಸ್ವಾಮಿ ನಮ್ ಬಾವಾಜಿ ಅಂದ್ರೆ ದೇವರು, ಅಕಸ್ಮಾತ್ ಏನಾದ್ರೂ ನೀವು ಅವ್ರನ್ನ ಬದುಕಿಸ್ಬಿಟ್ರೆ ನನ್ನ ಪ್ರಾಣ ಕೊಟ್ಬಿಡ್ತೀನಿ ಈಗಲೇ ಅಂದ ಅವ. ಏನ್ ನಟ್ಟು ಬೋಲ್ಟ್ ಹಾಕೊಂಡು ವಾಸರಕ ಟೈಟ್ ಮಾಡ್ಕೊಂಡು ಕೂತಿದ್ನ, ಕೊಟ್ಬಿಡಕ ಬಿಚ್ಚಿ, ಯಾಕೆ ಕೊಡೋದಿಲ್ಲ ಸುಮ್ಮನೆ ಮಾತಿಗೆ. ಕಿರಿ ಬಾಮ ನಿಂತಿ ಸೊಟ್ಟ ತೆಗೆದು ಅದಕ್ಕೆ ನೀ ಏನ್ ಕಮ್ಮಿ ಅದಕ್ಕೆ ಕೊಡ್ಬೇಕಾಗಿತ್ತ, ದಾಸ ಅವನ ದಾರಿಲಿ ಹೋಗ್ತೀನ ಬಂದ ಹೋಯ್ತಾನ, ನೀನು ಹೋಗಿ ಕೊಡ್ತೀನಿ ಅವನು ಬಂದ ನಾನು ಕೊಡ್ತೀನಿ ಅಂತ. ಅದ್ ನೋಡ್ಕೊಂಡು ಇನ್ನೊಂದು ನಾಲ್ಕೈದು ಆಳ ಬಂದ್ಬಿಟ್ರು, ನಾನು ಕೊಟ್ಬಿಡ್ತೀನಿ ಪ್ರಾಣವ, ನಾನು ಕೊಟ್ಬಿಡ್ತೀನಿ ಪ್ರಾಣ, ಏನು ರಸ್ ಆಗೋಯ್ತು ಪ್ರಾಣ ಕೊಡೋರ್ದು.
ಗೌರ್ಮೆಂಟ್ ಬಸ್ ರಶ್ ಆಗೋಯ್ತಲ್ಲ ಈಗ, ಹಂಗ ರಶ್ ಆಗೋಯ್ತು. ಆಯ್ತು ಇರಪ್ಪ. ಹಿರಿ ಮಗನ್ ಕರೆದ ಒಂದು ತಾಮ್ರದ ಚೊಂಬಿನಲ್ಲಿ ತನ್ನ ಪಾದವನ್ನಿಟ್ಟ, ಗುರುಪಾದ ತೀರ್ಥವನ್ನು ತಯಾರು ಮಾಡ್ದ. ತಯಾರು ಮಾಡಿ ಎಡಗೈಯಲ್ಲಿ ಪಾದತೀರ್ಥವನ್ನು ಹಿಡಿದು ಮಹಾದೇವ ಹೇಳ್ತಾನಪ್ಪ, ಇದು ಗುರು ಗುರುಪಾದ ತೀರ್ಥ, ಕೋಟಿ ಪಾಪ ನಾಶ ಮಾಡುವಂತ ತೀರ್ಥ. ಈ ಪಾದ ತೀರ್ಥವನ್ನ ಯಾರು ಮೂರು ಉದ್ಧರಣೆ ಕುಡಿತಾರೋ ಅವರು ಬದುಕತ್ತಾರೆ, ಅವರು ಸಾಯ್ತಾರೆ, ಕುಡ್ದವ್ರು ಸಾಯ್ತಾರೆ. ಸಂಗಪ್ಪ ಬದುಕತ್ತಾನೆ. ಅದ್ಯಾರ ಬರೀ ಮತ್ತೆ ಮುಂದಕ್ಕ ಅಂದ. ಮೊದಲನೇ ಬಾಮೈದ ಎದ್ದ, ಅಣ್ಣ ಈ ಮೂರುವರೆ ಬಸ್ ಬಿಟ್ರು ಊರಿಗೆ ಯಾವ ಬಸ್ಸು ಇಲ್ಲ ಕಣ, ಅರ್ಜೆಂಟು ಹೋಗ್ಬೇಕು ನಾನು ಅಂದ್ಬಿಟ್ಟು ಒಬ್ಬ ಎದ್ದ. ಇನ್ನೊಬ್ಬ ಎದ್ದ ಮ್ಯಾಲ್ಕ, ಯಾತ ಕಾಳಿರಿ ಒಂದು ಕೆಂದಸ ತಂದ್ಬಿಟ್ಟು ಯಾರನ್ನೂ ಸೇರ್ಬಿಡಲ್ಲ, ನಾನೇ ಹೋಗಿ ಅಲ್ಲಿ ಕರಿಬೇಕು ಅಂತ, ಅರ್ಜೆಂಟು ನಾವು ಹೋಗ್ಬೇಕು ಅಂದ್ಬಿಟ್ಟು ಅವನು ಎದ್ಬಿಟ್ಟ. ಮೂರನೇ ಹೊತ್ನ, ಅಯ್ಯೋ ನನ್ನ ಹೆಂಡತಿ ಹೊಸಿ ಬೋಯಲ್ಲ, ರೇಷನ್ ಕಾರ್ಡ್ಗೂ ಆಧಾರ್ ಕಾರ್ಡ್ಗೂ ಲಿಂಕ್ ಮಾಡಿಸೋ, ನೀನು ತಿಥಿ ಮಾಡೋಣ ಎರಡ್ ಸಾವಿರ ಬರ್ತಾ ಇಲ್ಲ ನಂಗೆ ಅಂತ, ಅರ್ಜೆಂಟು ಗೃಹಲಕ್ಷ್ಮಿ ನಾನು ಕಾರ್ಡ್ ಮಾಡಿಸ್ಬೇಕು, ನಾವು ಹೋಗ್ಬೇಕು ಅಂದ್ಬಿಟ್ಟು ಅವ್ನು ನೋಡ್ರಿ. ಒಬ್ಬೊಬ್ರ ಒಬ್ಬೊಬ್ರು ನಂಟ್ರೆಲ್ಲ ಖಾಲಿ ಆಗ್ಬಿಡದ, ಒಬ್ರು ಇಲ್ಲ, ಒಬ್ರು ಇಲ್ದಂಗಾದ್ರು. ಇವ್ನು ಯೋಚನೆ ಮಾಡ್ತಾನೆ, ಹೋಯ್ ಈಗ ತಾನೇ ರಶ್ ಆಗಿತ್ತು ಬಸ್ಸು, ಈಗ ಒಬ್ರು ಇಲ್ವಲ್ಲ ಸೀಟ್ಲಿ, ಟಿಕೆಟ್ ತಗೊಳ್ಳೋರೆ ಗತಿ ಇರುವಲ್ಲ ಅಂತ ಅಲ್ವಾ, ಒಬ್ರು ಇಲ್ಲ. ಈಗ ಹೆಂಡತಿ ಹತ್ರ ಬಂದಂತೆ, ತಾಯಿ ಸತಿ ಸಾವಿತ್ರಿ ಏಳು ಸಾಗರ ಏಳು ಸಮುದ್ರಗಳನ್ನು ದಾಟಿ ಏಳು ಪರ್ವತಗಳನ್ನು ಏರಿ ಯಮನನ್ನೇ ಸೋಲಿಸಿ ತನ್ನ ಗಂಡನಾದಂತ ಸತ್ಯವಾನನ ಪ್ರಾಣ ತಗೊಂಡು ಬಂದು, ಅದಕ್ಕೆ ಅವಳು ಸತಿ ಸಾವಿತ್ರಿ ಎಂದ್ರು. ನೋಡ್ತಾಯಿ, ಮುತ್ತೈದೆ ಪ್ರಾಣ ಬಿಡ್ಬೇಕು ಅಂತ ಹೇಳಿ ಬೇಕಾದಷ್ಟು ಜನ ಹೆಣ್ಮಕ್ಳು ಆಸೆ ಪಡ್ತಾರೆ. ನೋಡ್ ನಿನಗೆ ಅವಕಾಶ ಬಂದದ, ನೀನ್ ಕುಡ್ಕೊಬಿಡು, ನೀನ್ ಸತ್ತೋಗ್ಬಿಡ್ತೀಯ, ನಿನ್ ಗಂಡ ಬದುಕಂತಾನೆ. ನೋಡಿ ಯೋಚನೆ ಮಾಡು. ಅವಳೆ ಕೂತ್ಕೊಂಡು ದೇವದಾಸಯ್ಯ ಇವನ್ ಕುಡ್ದು ಸತ್ತಿರೋನ್ನ ಬದುಕಿಸ್ಬೇಕು ಅಂತ ನಾ ಕುಡಿದ್ರೆ ನಾನು ಸಾಯ್ತೀನಿ, ನನ್ನ ಗಂಕ್ಳಲ್ಲಿ ಆರು ತಿಂಗಳದೊಂದು ಕೂಸದೆ, ಅದು ಹಾಲಿಲ್ದ ಸತ್ತೋಯ್ತದೆ, ನಾವಿಬ್ರು ಸತ್ ಮೇಲೆ ಈ ಮುಂಡ ಮಗ ಸುಮ್ಮನಿದ್ದಾನೆ, ಇನ್ನೊಂದು ಮದುವೆ ಮಾಡ್ಕೊಂಡು ಬೇಡಗಾಡ್ತಾನ. ಇವ್ನು ಇನ್ನೊಂದು ಮದುವೆ ಮಾಡ್ಸಕ ನಾವು ಕುಡಿಬೇಕಾ? ಆಗಲಕ್ ನೋವು ಮುಗ್ದಾಯ್ತು. ಇನ್ನೀ ಮುದ್ಕಂಬಿದ್ಲಲ್ಲ, ಹಾ ಇವಳ ಹತ್ರಕ್ಕೆ ಬಂದ. ಬಂದ್ಬಿಡು ತಾಯಿ, ಇನ್ನೇನೋ ಹೋಗೋತಾಗದ ಅಲ್ವಾ, ಇನ್ನೇನೋ ಭತ್ತ ಕೂತ್ ಬಡಿಯೋದಿಯಾ ಅಲ್ಲಿಗಂಟ್ ಬಂದದ, ಹೋಗೋದು ಹೋಯ್ತಿದೆ, ನಿನ್ ಮಗನ ಬದುಕ್ಸ್ಬಿಟ್ಟು ಹೊರ್ಟೋಗು ತಾಯಿ ಅನ್ನಂತೆ. ಅವಳೊಂದು ದೇವದಾಸಾಯ ನನ್ನ ಮೊಮ್ಮಗಳು ಗೌರಮಣಿ ಅಂತ ಅವಳು ಧಾರೆ ಇರಬೇಕು ಅಂತ ಬಹಳ ಆಸೆ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಧಾರೆ ಇರಬೇಕು, ಎಷ್ಟ ಗೌರಮಣಿಗೆ ವಯಸ್ಸು ಈಗ ಆರು ತಿಂಗಳು ಅಂದ್ರೆ ಇನ್ನು ಇಪ್ಪತ್ತು ವರ್ಷ ಬದುಕಬೇಕು ಅನ್ಕೊಂಡವಳು. ಇವು ಕುಡಿದಾಳ, ಯಾರೂ ಇಲ್ಲ, ಒಬ್ರು ಇಲ್ಲ. ಓ ತಗೊಂಡೋಗಿ ಆಕನನ್ನ ಊತ ಬಿಡ್ತಾರೆ ಅನ್ನುವಷ್ಟರಲ್ಲಿ ಮೂರು ಉದ್ಧರಣೆ ತೀರ್ಥವನ್ನ ಆ ಸಂಗಪ್ಪನ ನೆತ್ತಿಯ ಮೇಲೆ ನಮಃ ಶಿವಾಯ ಅಂತ ಪ್ರೋಕ್ಷಣೆ ಮಾಡಿದ್ರಂತೆ. ಕತ್ತು ಕೊಟ್ಟಿದ್ ಕುರ್ಚುಗಡ್ಡಿನೂ ಕಿತ್ಕೊಂಡು ಮೇಲೆ ಕೆದ್ಬಿಟ್ಟ ಇವನು. ಹೋಯ್ತಿದ್ ನಂಟ್ರೆಲ್ಲ ಹಿಂದಕ್ಕೆ ಬಂದ್ಬಿಟ್ರು, ಸಂಗಪ್ಪ ಬದಿ ಕಣ್ಣ ಕಣ ಅಂತ ಸತ್ತೋಗಿದ ಅಂತ ಅವ್ರು ತಿಳ್ಕೊಂಡ್ರು. ಮನಿ ಕಂಡು ಎಲ್ಲನೂ ಕೇಳಿಸ್ಕೋಣ ಅಂತ ಇವ್ರಿಗೆ ಗೊತ್ತಿಲ್ಲ. ಬಂದಂತ ಇರಿ ಬಾಮ ಬಾಬಾಜೇ ನೀವು ಸತ್ತೋಗಿರೋ ದುಃಖ ತಡ್ಕೊಳಕ್ಕಾಗದೆ ಪ್ರಾಣ ಬಿಟ್ಬಿಡು ಅಂದ್ಬಿಟ್ಟು ಬಾವಿಗೆ ಬೆಳಕ್ ಹೋಯ್ತಿದ್ದಿ. ದ ನಾನು ಕೂತ್ಕೊಂಡು ಕೇಳ್ಕೊಂಡಿದ್ದೆ ಕಪ್ಪ, ಬಾವಿಗೆ ಬೆಳಕ್ಕೆ ಎಲ್ಲಪ್ಪ ಹೋಯ್ತಿದ್ದೆ ನೀನು? ಬಸ್ ತಗೋಯ್ತಿರ್ಲ್ವೇನೋ ಮೂರುವರೆ ಮಾರುತಿ ಬಸ್ಸ, ಮೂರುವರೆ ಮಾರುತಿ ಬಸ್ ತಗೋಯ್ತಿದ್ದೆ ಇವ. ಈಗ ಒಂದು ನೀ ಸತ್ತಿರೋ ದುಃಖ ತಡ್ಕೊಳಕ್ಕಾಗದೆ ಬಾವಿಗೆ ಬೀಳ್ತೀನಿ ಅಂತ ಹೋಯ್ತಿದೀಯಾ. ಹೆಂಡತಿ ಮಕ್ಕಳು ಎಲ್ಲರೂ ಬಂದ್ರಂತೆ, ಯಾರಿಗೆ ಯಾರೂ ಇಲ್ಲ. ಜಗತ್ತಿಗೆಲ್ಲ ನೆಂಟ ಯಾರು, ಯಾರು ನೆಂಟ, ನಮ್ಮ ಬಂಧು ಯಾರು ಅಂದ್ರೆ ಭಗವಂತನೊಬ್ಬನೇ. ಅಪ್ಪ ಮಹಾಪರಾಧವಾಯ್ತು, ಈ ಸಂಸಾರದ ಮೋಹದಲ್ಲಿ ಸಿಕ್ಕು ಒದ್ದಾಡದೆ, ದಯಮಾಡಿ ಕ್ಷಮೆ ಮಾಡು, ನನ್ನನ್ನು ನಿನ್ನ ಶಿಶುಮಗನಾಗಿ ಸೇರಿಸ್ಕೊ ಅಂತ ಹೇಳಿ ಶಿಶುಮಗನಾಗಿ ಶಿಶುಮಗನಾಗಿ ಆತನ ಪರಿಚಯಾಗಿ ಮೊದಲನೇ ಪರಿಚಯ ಸಂಗಪ್ಪ ಸೇರ್ಕೊಂಡಂತೆ. ಸೇರಿಕೊಂಡ್ರೆ ಆ ಸಂಗಪ್ಪನನ್ನ ಕರೆದುಕೊಂಡು ಶಿಷ್ಯಂದ್ರನ್ನೆಲ್ಲ ಗುಂಪು ಕಟ್ಟಿಕೊಂಡು ಮಾಯಕಾರ ಮಹಾದೇವ ಅಲ್ಲಿಂದ ಮುಂದೆ ನಡೀತಾ ಇದ್ದಾನೆ. ಎಲ್ಲಿಗೆ ಬರ್ತಾ ಇದ್ದಾನೆ
ಹ್ಮ್ ಹ್ಮ್
ನೋಡಿ. ಇವರು ಪಾರ್ವತಮ್ಮಗೆ ಒಂದು ಹಾಡಾಡಿ ಅಂತ ಕೇಳ್ತಾವ್ರು.
ಹ್ಮ್
ಹಾ ಆಯ್ತು, ಕಥಲೆ ಬರ್ತದ ಸುಮ್ಮನಿರಿ ಅಂತಂದು ಕೇಳಲಿಲ್ಲ ಅಂದ್ಬಿಟ್ಟು ನೂರು ರೂಪಾಯಿ ಬೇರೆ ತಂದು ಕೊಟ್ರು.
ಹ್ಮ್
ಹಾ ಆಯ್ತು, ಆಗ್ಬೋದು.
ಹ್ಮ್
ತಾಯಿ ಜಗನ್ಮಾತೆ ಅಂಬಾ ಭವಾನಿ, ಲೋಕಮಾತೆ ಜಗಜ್ಜನನಿ, ಮಹಾಮಾಯೆ, ಜಗತ್ತನ್ನೆಲ್ಲ ಪೊರೆಯುವಂಥವಳು, ಜಗತ್ತನ್ನ ಸೃಷ್ಟಿ ಮಾಡಿದಂಥವಳು ತಾಯಿ.
ಹ್ಮ್.
ಅಂತಹ ತಾಯಿ ಪಾರ್ವತಿ ದೇವಿಯ ಒಂದು ಗೀತೆಯನ್ನು ಕೇಳಿಕೊಂಡಿದ್ದಾರೆ. ನಾವು ಮೊದಲೇ ಹೇಳಿದ್ನಲ್ವೇ, ಪರ್ವತನ ಮಗಳಾದ್ದರಿಂದ ಪಾರ್ವತಿ, ಗಿರಿರಾಜನ ಮಗಳು ಗಿರಿಜಾ. ಆ ತಾಯಿ ಪಾರ್ವತಿ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಕಾಪಾಡಲಿ, ದುಷ್ಟ ಶಕ್ತಿಗಳನ್ನು ನಿರ್ಮಾಣ ನಿರ್ ನಿರ್ನಾಮ ಮಾಡಿ ಶಿಷ್ಟ ಜನರನ್ನ ಸಂರಕ್ಷಣೆಯನ್ನು ಮಾಡಲಿ, ಧರ್ಮವಂತರನ್ನ ಸಂರಕ್ಷಿಸಲಿ ಎಂಬುದಾಗಿ ಬೇಡ್ತಾ ಅವರು ಕೇಳಿರುವಂತಹ ಒಂದು ಗೀತೆಯನ್ನು ಹಾಡ್ತಾ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮಾಯ್ಕಾರ ಮಹಾದೇವ ನಂಜನಗೂಡಿಗೆ ಬರ್ತಾ ಇದ್ದಾನೆ. ಆ ತಾಯಿಯನ್ನು ಬೇಡ್ತಾ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸುತ್ತಿರುವಾಗ, ಹೇ ಜಗನ್ಮಾತೆ ಲೋಕ ಪ್ರಖ್ಯಾತೆ, ಏನೆಂದು ಕೊಂಡಾಡಲಿ ಅಮ್ಮ ತಾಯೇ ಪಾರ್ವತೀ ದೇವಿಯೇ. ಹೇ ಜಗನ್ಮಾತೆ ಲೋಕ ಪ್ರಖ್ಯಾತೆ, ಹೇ ಜಗನ್ಮಾತೆ ಲೋಕ ಪ್ರಖ್ಯಾತೆ, ಏನೆಂದು ಕೊಂಡಾಡಲಿ ಪಾರ್ವತಿಯೇ ನಿನ್ನ, ಏನೆಂದು ಕೊಂಡಾಡಲಿ. ತಂದೆಯು ನೀನೇ, ತಾಯಿಯು ನೀನೇ, ತಂದೆಯು ನೀನೇ, ತಾಯಿಯು ನೀನೇ, ನಮ್ಮನ್ನು ಪೊರೆವ ಬಂಧುವು ನೀನೇ, ನಮ್ಮನ್ನು ಪೊರೆವ ಬಂಧುವು ನೀನೇ, ಏನೆಂದು ಕೊಂಡಾಡಲಿ ಚಾಮುಂಡೇಶ್ವರಿಯೇ, ಏನೆಂದು ಕೊಂಡಾಡಲಿ. ಹೇ ಜಗನ್ಮಾತೆ ಲೋಕ ಪ್ರಖ್ಯಾತೆ, ಹೇ ಜಗನ್ಮಾತೆ ಲೋಕ ಪ್ರಖ್ಯಾತೆ, ಏನೆಂದು ಕೊಂಡಾಡಲಿ ಗಿರಿಜಾದೇವಿಯ ನಿನ್ನ, ಏನೆಂದು ಕೊಂಡಾಡಲಿ. ಅನುದಿನ ನಿನ್ನ ಬೇಡುವೆ ತಾಯೇ ಅಮ್ಮ. ಜಗನ್ಮಾತಾ ಪಾರ್ವತಿ ದೇವಿಯೇ, ಅನುದಿನ ನಿನ್ನ ಬೇಡುವೆ ತಾಯೇ, ಕರುಣಿಸುತ್ತಾರೆ ದರುಶನ ತಾರೆ, ಕರುಣಿಸುತ್ತಾರೆ ದರುಶನ ತಾರೆ, ಏನೆಂದು ಕೊಂಡಾಡಲಿ ಪಾರ್ವತಿ ದೇವಿಯ ನಿನ್ನ, ಏನೆಂದು ಕೊಂಡಾಡಲಿ. ಹೇ ಜಗನ್ಮಾತೆ ಲೋಕ ಪ್ರಖ್ಯಾತೆ, ಹೇ ಜಗನ್ಮಾತೆ ಲೋಕ ಪ್ರಖ್ಯಾತೆ, ಏನೆಂದು ಕೊಂಡಾಡಲಿ ಪಾರ್ವತಿ ದೇವಿಯ ನಿನ್ನ, ಏನೆಂದು ಕೊಂಡಾಡಲಿ ಜಗನ್ಮಾತ ನಿನ್ನ, ಏನೆಂದು ಕೊಂಡಾಡಲಿ ಚಾಮುಂಡೇಶ್ವರಿಯೇ, ಏನೆಂದು ಕೊಂಡಾಡಲಿ ಅಮ್ಮ. ತಾಯೇ ಪಾರ್ವತಿ ದೇವಿಯೇ.
ಭಕ್ತಿಯುತವಾಗಿ ಆ ತಾಯಿಯ ಧ್ಯಾನವನ್ನು ಮಾಡ್ತಾ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸುತ್ತಿರುವಾಗ ಪರಮಾತ್ಮ ಮಾಯಕಾರ ಮಹಾದೇವ, ಜಗದೊಡೆಯನಾದಂಥ ಮಹಾದೇವ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಕಾಪಾಡಲಿ ಎಂಬುದಾಗಿ ಬೇಡ್ತಾ ಭಕ್ತಿಯುತವಾಗಿ ಆ ತಾಯಿಯ ಪಾದಾರವಿಂದಗಳಿಗೆ ಭಕ್ತಿ ಸಮರ್ಪಣೆಯನ್ನು ಮಾಡಿ ಮಹಾಮಹಿಮನಾದಂಥ ಮಾಯಕಾರ ಮಹಾದೇವ ನಂಜನಗೂಡಿಗೆ ಬಂದ. ನಂಜನಗೂಡಿಗೆ ತಾ ಬರುವಾಗ ನಂಜನಗೂಡಿನಲ್ಲಿ ನಾಲ್ಕು ಜನ ಕಳ್ಳಜಂಗಮರು ಸೇರ್ಕೊಂಡ್ಬಿಟ್ಟಿದ್ರಂತೆ. ಕಾವಿ ತೊಟ್ಕೊಂಡು ಸುತ್ತಮುತ್ತಲ ಊರುಗಳಲ್ಲೆಲ್ಲ ಭಿಕ್ಷೆ ಮಾಡೋದು, ರಾತ್ರಿ ಹೋಗಿ ಕನ್ನ ಹಾಕ್ಬಿಡೋದು. ಎಂಥ ಕೆಲಸ ಮಾಡ್ತಾ ಇದ್ದಾರಪ್ಪ ಇವರು, ಕಾವಿ ತೊಟ್ಕೊಂಡು ಅನ್ಯಾಯ ಮಾಡ್ತಾ ಇದ್ದಾರಲ್ಲ. ಭಿಕ್ಷೆ ಮಾಡ್ಕೊಂಡು ಬಂದು ಅನ್ನದ ಮುದ್ದೆ ಕಟ್ತಾ ಇದ್ರಂತೆ ಒಳೆ ದಂಡೆ ಮೇಲೆ ಕೂತ್ಕೊಂಡು ಇವರೆಲ್ಲ ನಾಲ್ಕು ಜನ. ಇವ್ರು ಬಂದ ಮಹಾದೇವ, ಏನ್ ಮಾಡ್ತಾ ಇದ್ದೀರಪ್ಪ ನೀವು, ಏನ್ರಯ್ಯ ಮಾಡ್ತಾ ಇದ್ದೀರಾ ನೀವು, ನೀವು ಮಾಡ್ತಾ ಇರೋ ಕೆಲಸ ಸರಿ ಏನ್ರಪ್ಪ? ನಾವೇನ್ ಮಾಡ್ತಾ ಇದೀವಿ, ಅನ್ನದ ಮುದ್ದೆ ಕಟ್ತಾ ಇದೀವಲ್ಲ, ಕಣ್ಕಣಲ್ವ ಇವ್ನ್ಗ? ನಾವ ನೋಡು ಏನ್ ಮಾಡ್ತಾ ಇದೀಯ ಏನ್ ಮಾಡ್ತಾ ಇದೀಯ ಅಂತ ಕೇಳ್ತಾ ಇದೆಯಲ್ಲ, ಮಣ್ಣು ಮುದ್ದೆ ಕಟ್ತಾ ಇದೀವಿ ನಾವು ಅಂದ. ಇವನ್ ಕೇಳಿದ್ದೇನು, ಕಾವಿ ತೊಟ್ಕೊಂಡು ನೀವು ಮಾಡ್ತಾ ಇರೋಂಥ ಕೆಲಸ ಏನಯ್ಯ ಅಂತ. ಅವ್ರೇನ್ ಅನ್ಕೊಂಡ್ರು, ಅನ್ನದ ಮುದ್ದೆ ಕಟ್ತಾ ಇದ್ರಿ, ಎಂಥ ಕೆಲಸ ಮಾಡ್ತಿದ್ದೀರಪ್ಪ, ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳಿದ್ನಲ್ಲ ಅಂತ ಹೇಳಿ, ಕಣ್ ಕಾಣಲ್ಲ ನಂಗದ ಇವನ್ಗಂತ ಹೇಳಿ ಅಹಂಕಾರ ಮತ್ತರಾಗಿ ಮಣ್ಣು ಮುದ್ದೆ ಕಟ್ತಾ ಇದೀವಿ ಅಂದ್ರು. ಅದೇ ಆಗ್ಲಿ ಅಂದ ಮಹಾದೇವ, ಅದೇ ಆಗ್ಲಿ ಹೋಗು, ಮನಸ್ಸಿದ್ದಂತ ಮಹಾದೇವ ಮಣ್ಣೇ ಆಗ್ಲಿ ಹೋಗು ಅಂತ ಹೇಳಿ ನಂಜುಂಡೇಶ್ವರನ ಸನ್ನಿಧಾನಕ್ಕೆ ಬಂದ. ಪರಶುರಾಮ ಕ್ಷೇತ್ರ ತ್ರೇತಾಯುಗದಲ್ಲಿ ತ್ರೇತಾಯುಗದಲ್ಲಿ ವಿಷ್ಣುವಿನ ಅವತಾರವು ಎನಿಸಿಕೊಂಡಂತಹ ಪರಶುರಾಮನಿಂದ ನಿರ್ಮಿತವಾದಂತಹ ಕ್ಷೇತ್ರ. ಇವತ್ತಿಗೂ ಕೂಡ ನಂಜನಗೂಡಿನ ನಂಜುಂಡೇಶ್ವರನ ಸನ್ನಿಧಾನದ ಶಿವಲಿಂಗದ ಹಿಂಭಾಗದಲ್ಲಿ ಆ ಪರಶುರಾಮ ಹೊಡೆದಂತ ಪರಶು ಅಂದರೆ ಕೊಡಲಿಯ ಗುರುತಿದೆ. ಶಿವ ನೀನ್ ಬರಲಿಲ್ಲ ಅಂತ ಹೇಳಿ ಶಿವನಿಗೆ ಪ್ರಹಾರ ಮಾಡ್ತಾನೆ. ಇವತ್ತಿಗೂ ಕೂಡ ಗಾಯದ ಗುರುತಿದೆ ಶಿವಲಿಂಗದಲ್ಲಿ. ಪರಶುರಾಮ ಕ್ಷೇತ್ರ ಗರಳಪುರಿ ಕ್ಷೇತ್ರ. ಗರಳ ಅಂದ್ರೆ ವಿಷ, ಗರಳ ಅಂದ್ರೆ ವಿಷ ಅಂತ, ವಿಷದ ಊರು ಗರಳಪುರ, ಗರಳಪುರಿ. ನಂಜನೂರು, ನಂಜನಗೂಡು, ನಂಜು ಅಂದ್ರೆ ವಿಷ ಅಂತ, ನಂಜನಗೂಡು ವಿಷಕಂಠ ನೀಲಕಂಠ ಪರಮಾತ್ಮ ನಂಜುಂಡೇಶ್ವರ, ನಂಜನುಂಡವನು ನಂಜುಂಡೇಶ್ವರ ಮಾಯಕಾರ. ತುಂಬಾ ಎರ್ಚ್ದಾದ ನೀರು ನೋಡಿ, ಏನ್ ಕೂತಾರ ಒಂಚೂರು ಬಂದ್ಬಿಡ್ರವ ತಾಯಂದ್ರು.
ಯಾರಿದ್ದಾರೆ ಮುಂದ್ಗಡೆಗ್ ಬಂದ್ಬಿಡಿ ಅನಿ. ಆ ಕಡೆ ಇರೋನೆಲ್ಲ ಬಂದ್ಬಿಡಿ ಈ ಕಡೆ. ಹಾ, ಈ ಕಡೆಗ್ ಬಂದ್ಬಿಡಿ ಅನಿ ಪುಟ್ಟರಾಜಣ್ಣ.
ಹಿಂದೆ ಬೆನ್ನು
ಅವ್ರು ನೀರ್ ಎರ್ಚ್ತೈತೆ, ಈ ಕಡೆಗ್ ಬಂದ್ಬಿಡಿ ಅಂತಾನೆ.
ಅಲ್ಲ.
ಅಲ್ಲ ಸಾಕು.
ನಂಜನಗೂಡಿನ ನಂಜುಂಡೇಶ್ವರನ ಸನ್ನಿಧಾನದಲ್ಲಿ ಬಂದು ಶಿವಧ್ಯಾನವನ್ನು ಮಾಡ್ತಾ ಇದ್ದಾನೆ. ಮಾಯಕಾರ ಮಹಾದೇವ ನಂಜುಂಡೇಶ್ವರನ ಧ್ಯಾನವನ್ನು ಮಾಡ್ತಾ ಇದ್ದಾನೆ. ನಾವು ನೀವೆಲ್ಲರೂ ಕೂಡ ಭಯಭಕ್ತಿಯಿಂದ ಈ ದಿನ ಮಲ್ಲೇಸ್ವಾಮಿಯವರ ಕುಟುಂಬ ವರ್ಗದಲ್ಲಿ ಆ ನಂಜುಂಡೇಶ್ವರ ಸಕಲ ಇಷ್ಟಾರ್ಥ ಭಾಗ್ಯಗಳನ್ನ ಮನೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಟ್ಟು ಅನುಗ್ರಹಿಸಿ ಕಾಪಾಡಲಿ ಎಂಬುದಾಗಿ ಭಕ್ತಿಪೂರ್ವಕವಾಗಿ ಬೇಡ್ತಾ ನಾವು ನೀವೆಲ್ಲರೂ ಕೂಡ ನಂಜುಂಡೇಶ್ವರನ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಭಗವಂತನ ಬಳಿಗೆ ಬಂದಿದ್ದಾರೆ. ಇವತ್ತು ಮಲ್ಲೇಸ್ವಾಮಿಯವರು ಭಗವಂತನ ಬಳಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಬಾಗಿಲ ಬಳಿ ಬಂದು ನಿಂತಿರುವ ಕೈಲಾಸದ ಬಾಗಿಲಿನಲ್ಲಿ, ನಂಜುಂಡೇಶ್ವರನ ಪಾದಾರವಿಂದಗಳ ಬಾಗಿಲಿನಲ್ಲಿ, ಆ ಭಗವಂತನ ಸನ್ನಿಧಾನದ ಬಾಗಿಲಿನಲ್ಲಿ ಬಂದು ನಿಂತಿದ್ದಾರೆ ಮಲ್ಲೇಸ್ವಾಮಿಯವರು. ಅವರ ಆತ್ಮಕ್ಕೆ ಸದ್ಗತಿಯಾಗಲಿ, ಶಿವಾನುಗ್ರಹವಾಗಲಿ. ಬಾಗಿಲ ಬಳಿ ಬಂದು ನಿಂತಿರುವೆ ನಂಜುಂಡ, ನಿನ್ನ ದರ್ಶನಕ್ಕೆ ಕಾದಿರುವೆ ನಂಜುಂಡ. ಬಾಗಿಲ ಬಳಿ ಬಂದು ನಿಂತಿರುವೆ ನಂಜುಂಡ, ನಿನ್ನ ದರ್ಶನಕ್ಕೆ ಕಾದಿರುವೆ ನಂಜುಂಡ. ನೀನೆ ಗತಿಯಂದೇ ಸನ್ನಿಧಿಗೆ ಬಂದೆ, ನೀನೆ ಗತಿಯಂದೇ ತಂದೆ ಸನ್ನಿಧಿಗೆ ಬಂದೆ, ಬಾಗಿಲ ಬಳಿ ಬಂದು ನಿಂತಿರುವೆ ನಂಜುಂಡ.
ಬಿಗಿ ಇಲ್ಲ ಕಣ, ಬಿಗಿ ಇಲ್ಲ ಅದು, ಅದ್ ಬಿಗಿ ಇಲ್ಲ ಪುಟ್ಟರಾಜಣ್ಣ, ಅದು ಬನ್ನಿ.
ಪೌರ್ಣಮಿಯ ದಿವಸದಲ್ಲಿ ಪೂಜೆಯೇ ಅಂದ, ಕಾರ್ತೀಕ ಮಾಸದಲ್ಲಿ ನಿನ್ನ ನೋಡಲು ಚಂದ. ಪೌರ್ಣಮಿಯ ದಿವಸದಲ್ಲಿ ಪೂಜೆಯೇ ಅಂದ, ಕಾರ್ತೀಕ ಮಾಸದಲ್ಲಿ ನಿನ್ನ ನೋಡಲು ಚಂದ. ಗಿರಿಜ ಕಲ್ಯಾಣ ಭಕ್ತರ ಮನಕ್ಕೆ ಆನಂದ, ಗಿರಿಜ ಕಲ್ಯಾಣ ಭಕ್ತರ ಮನಕ್ಕೆ ಆನಂದ. ನೀನೆ ಶುಭಕರ ನೀನೆ ದಿನಕರ ಸ್ವಾಮಿ ನಂಜುಂಡೇಶ್ವರ, ದೇವ ಕರುಣಾ ಸಾಗರ. ಬಾಗಿಲ ಬಳಿ ಬಂದು ನಿಂತಿರುವೆ ನಂಜುಂಡ, ನಿನ್ನ ದರ್ಶನಕ್ಕೆ ಕಾದಿರುವೆ ನಂಜುಂಡ. ತಂದೆ ನೀನೆ ತಾಯಿ ನೀನೆ ನಂಬಿ ಬಂದಿರುವೆ, ಬಂಧು ನೀನೆ ಬಳಗ ನೀನೆ ನಿನ್ನ ಕಾದಿರುವೆ. ತಂದೆ ನೀನೆ ತಾಯಿ ನೀನೆ ನಂಬಿ ಬಂದಿರುವೆ, ಬಂಧು ನೀನೆ ಬಳಗ ನೀನೆ ನಿನ್ನ ಕಾದಿರುವೆ. ದೇವ ಜಗದೊಡೆಯ ಸ್ವಾಮಿ ಭಕ್ತೋದ್ಧಾರ, ದೇವ ಜಗದೊಡೆಯ ಸ್ವಾಮಿ ಭಕ್ತೋದ್ಧಾರ, ನೀನೆ ಶುಭಕರ ನೀನೇ ದಿನಕರ ಸ್ವಾಮಿ ನಂಜುಂಡೇಶ್ವರ, ದೇವ ಶ್ರೀಕಂಠೇಶ್ವರ, ಬಾಗಿಲ ಬಳಿ ಬಂದು ನಿಂತಿರುವೆ ನಂಜುಂಡ, ನಿನ್ನ ದರ್ಶನಕ್ಕೆ ಕಾದಿರುವೆ ನಂಜುಂಡ. ನೀನೆ ಗತಿಯಂದೇ ಸನ್ನಿಧಿಗೆ ಬಂದೆ, ನೀನೆ ಗತಿಯಂತೆ ತಂದೆ ಸನ್ನಿಧಿಗೆ ಬಂದೆ. ಬಾಗಿಲ ಬಳಿ ಬಾಗಿಲ ಬಳಿ ಬಾಗಿಲ ಬಳಿ ಬಂದು ನಿಂತಿರುವೆ ನಂಜುಂಡೇಶ್ವರ ಶ್ರೀಕಂಠೇಶ್ವರ ನಂಜುಂಡೇಶ್ವರ. ಭಕ್ತಿಯಿಂದ ಭಗವಂತನ ಧ್ಯಾನವನ್ನು ಮಾಡಿ ಮುಗಿಸುವುದರೊಳಗಾಗಿ ಇವರು ಕಟ್ತಾ ಇದ್ದಂತಹ ಅನ್ನವೆಲ್ಲ ಮಣ್ಣಾಗೋಯ್ತು, ಅನ್ನವೆಲ್ಲ ಮಣ್ಣಾಯ್ತು. ಒಬ್ಬ ಅನ್ನತ್ತ, ಅಯ್ಯೋ ಅವ್ನು ಯಾರೋ ಬಂದ ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಮಣ್ಣನ್ನು ಮುದ್ದೆ ಕಟ್ತಾ ಇದ್ವಿ ಅಂತ, ಎಲ್ಲೋ ದುಷ್ಟ, ಈಗ ನೋಡು ಮುಟ್ಟಿದ್ದೆಲ್ಲ ಮಣ್ಣಾಗ್ತಾ ಇದೆ, ಅನ್ನವೆಲ್ಲ ಮಣ್ಣಾಗ್ತಾ ಇದೆ, ಹುಡುಕರಪ್ಪ ಅವನನ್ನ ಅಂತ ಹೇಳಿ ಎದ್ದೋಡಿ ಬಂದು ನಂಜುಂಡೇಶ್ವರನ ಸನ್ನಿಧಾನದಲ್ಲಿ ಗುರುವಿನ ಪಾದಾರವಿಂದಗಳಲ್ಲಿ ಬಿದ್ದು ಮಹಾದೇವನ ಹತ್ರ ತಪ್ಪಾಯ್ತು ಅಂತ ಬೇಡ್ಕೊಂಡ್ರು. ಬೇಡ್ಕೊಳ್ಳುವಾಗ ನಾಗಮಲ್ಲಪ್ಪನವರ ಮಕ್ಕಳಾದಂಥ ಮಂಜೂರವರು ಈ ಒಂದು ಕಾರ್ಯಕ್ರಮವನ್ನು ಮೆಚ್ಚಿ ನೂರು ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಭಗವಂತ ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆಯುಷ್ಯ, ಆಯು, ಆರೋಗ್ಯವನ್ನ, ಸುಖ, ಸಮೃದ್ಧಿ, ನೆಮ್ಮದಿಯನ್ನು ಪರಮಾತ್ಮ ಕೊಟ್ಟು ಅನುಗ್ರಹಿಸಿ ಕಾಪಾಡಲಿ ಎಂಬುದಾಗಿ ಭಕ್ತಿಪೂರ್ವಕವಾಗಿ ಅವರು ಕೊಟ್ಟಂತ ಕಾಣಿಕೆಯನ್ನು ಸ್ವೀಕಾರವನ್ನು ಮಾಡ್ತಾ, ಎಲ್ಲ ನೂರು ರೂಪಾಯಿನೂ ಏನ್ ತಲೆ ಕೆಡಿಸ್ಕೊಬೇಡಿ, ಲೆಕ್ಕ ಹಾಕ್ತಾರ ಒಳಗ ಒಂದಾಯ್ತು, ಎರಡಾಯ್ತು, ಮೂರಾಯ್ತು. ಇಲ್ಲ ಯಾರ ಒಂದವ್ರು, ಇಲ್ಲ ಯಾರ ಒಂದವರು ನಿಮ್ಮೂರ ಯಾವ್ದಾದ್ರು ಚಿಕ್ಕೊಮ್ಮಗ್ ಬಂದಿದ್ದೆ ಕಥೆಗೆ ಹೋದ ವರ್ಷ. ಹೋದ ವರ್ಷ ಶ್ರಾವಣದಲ್ಲಿ ಮೊದಲನೇ ವಾರ ಬೆಳಗಿನ ಕಾರ್ಯಕ್ರಮ ಬಂದ್ಬಿಟ್ಟಿದ್ದೀನಿ. ಶನೇಶ್ವರನ ಕಥೆ ಅಲ್ವಾ, ಹಾಗಾಗಿ ಅದರಲ್ಲಿ ಕಾಣಿಕೆ ಕೊಡೋರು ಜಾಸ್ತಿ ಇರ್ತಾರೆ. ಒಂದು ಹತ್ತು ಸಾವಿರ ರೂಪಾಯಿ ಬಂದ್ಬಿಡ್ತು. ಯಾವ್ದಾದ್ರು ಟಿಪ್ಸ್ ಕೊಟ್ಟು ದುಡ್ಡೇ ಒಂದು ಹತ್ತು ಸಾವಿರ ಬಂದ್ಬಿಡ್ತು. ಅವತ್ತು ಸಿಟ್ಟಿಂಗ್ ಕೂತ್ಕೊಂಡು ಅಲ್ಲಿ ಸ್ಟೇಜ್ ಹಾಕ್ಬಿಟ್ಟಿದ್ರು, ಹೈಟ್ ಆಗೋಯ್ತದೆ ನಿಂತ್ಕೊಂಡ್ರೆ ಅಂತ ಹೇಳಿ ಸಿಟ್ಟಿಂಗ್ ಕೂತ್ಕೊಂಡು ಕಥೆ ಮಾಡ್ತಿದ್ರು. ಇವರು ಮ್ಯಾತ್ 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 ಮೂರು ಐನೂರು ರೂಪಾಯಿ ನೋಟ್ ಎಳ ಸಿಂಬಿ ಒಳಗೆ ಸೇರ್ಸವ್ರ. ನಾನು ಇದೇ ಕಮಾಸ್ಟ್ರೆ ಒಳಗೆ ಸೇರ್ಸ್ಕೊಂಡಿದ್ರೆ ಏ ಗಾಳಿಗೆ ಆರೋಯ್ತ ಅಂತ ಕಮಾಸ್ಟ್ರೆ ಅಂತ. ಅಲ್ಲ, ಗಾಳಿಗಾದಕ್ಕೆ ಐನೂರು ರೂಪಾಯಿ ನೋಟೆ ಆರೋದು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇರ್ಲಿಲ್ವಾ? ಯಾವ ತೂಕವಿಲ್ಲ, ಐನೂರು ರೂಪಾಯಿಂದ ಅಲ್ವಾ ಅದು ತೂಕವಾಗಿತ್ತು ಅಂತ ಅಂದ್ಬಿಟ್ಟು ಎಲ್ಲ ಸೇರ್ಬಿಟ್ರು. ಹಾ, ಹಂಗಾಗಿ ಅಷ್ಟೊತ್ತಿನ ಲೆಕ್ಕ ಹಾಕ್ತಾರೆ, ಒಂದು ಎರಡು ಮೂರು ನಾಲ್ಕು, ಇನ್ನೊಂದು ಮೂರು ಆಳು ಕೊಟ್ಬಿಟ್ರೆ ನಮ್ಮ ಭಾಗಕ್ಕೆ ಬಸ್ಸಿ ಬರ್ತಾ, ಇಷ್ಟಕ್ಕೆ ನಿಂತವ್ರು ನನಗೆ ಬರಲ್ಲ ಅಂತ. ಹಾಗಾಗಿ ಅದ್ರ ನಾವು ಏನೇ ಮಾಡಿದ್ರು ಸುಮ್ಮನೆ ತಮಾಷೆ ಮಾಡಕ್ಕಷ್ಟೇ, ಅವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ. ಹಾ, ಯಾರ ಕೊಟ್ಟರು ಕೊಟ್ಟರು ಅದೇನಿಲ್ಲ. ಅಂದ್ರೆ ಕೊಡದೇ ಇರೋರು ಇರ್ತಾರೆ, ಕೊಡದೇ ಇರೋರು ಇರ್ತಾರೆ. ಒಂದೂರು ಕತೆಗೆ ಹೋಗಿದ್ದೆ, ಪಾಂಡವಪುರದ ಹತ್ರ ಒಂದೂರು, ಎಂಬತ್ತು ಕೆ ಜಿ ಕಂಚಿನ ಗಂಟೆ ಕಟ್ಟಿದ್ರು ಬಸವೇಶ್ವರನ ದೇವಸ್ಥಾನ. ಊರು ತುಂಬಾ ಗೌಡ್ರೆ. ಒಂದು ಸಾರಿ ಊಟ ಕೂತ್ಕೊಂಡ್ರೆ ಮೂರು ಸಾವಿರ ಜನ ಊಟ ಕೂತ್ಕೋತಿದ್ರು. ಅಷ್ಟು ದೊಡ್ಡದಾದಂಥ ಪಂಕ್ತಿ. ಮೂರು ಸಾವಿರ ಜನ ಒಟ್ಟಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡಿದ್ರು. ಒಕ್ಕಲ ಗೌಡ್ರಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನ ಬಂದಿದ್ರು ಅವತ್ತಿನ ಕಾಲಕ್ಕೆ. S M Krishna, Deve Gowda, Kumaraswamy, G T Deve Gowda, Sadananda Gowda ಎಲ್ಲ ಬಂದಿದ್ರು ಆ ಕಾರ್ಯಕ್ರಮಕ್ಕೆ. ಬಹಳ ಅಮೋಘವಾದಂತಹ ಕಾರ್ಯಕ್ರಮ.
ಹ್ಮ್ ಹ್ಮ್.
ಸುಮಾರು ಆರಡಿ ಸ್ಟೇಜ್ ಹಾಕ್ಸಿದ್ರು ಕಥೆ ಮಾಡಕ್ಕೆ. ರಾತ್ರಿ ಹತ್ತರಿಂದ ಒಂದು ಗಂಟೆ, ರಾತ್ರಿ ಹತ್ತು ಗಂಟೆ ಹತ್ತು ಗಂಟೆಗೆ ಶುರುವಾದ್ರೆ ಒಂದು ಗಂಟೆಗೆ ಮುಕ್ತಾಯ ಆಗಬೇಕು. ಮಾರ್ಕಂಡೇಯನ ಚರಿತ್ರೆ ಮಾಡಿಸಿದ್ರು. ಕಥೆ ಶುರು ಮಾಡಿದೆ. ಕಥೆ ಶುರು ಮಾಡ್ತಿದ್ದಂಗೆ ಒಬ್ಬ ಬಂದ್ಬಿಟ್ಟ, ಸೋಮಕುಮಾರ್ ಗೌಡ ಅಂತ. ಸಹಾಯ ಗಂಟು ಮರೆಗಿಲ್ಲ ಅವನ ನಾನು. ಹಾ, ಅಂತ ಕೆಲಸ ಮಾಡ್ದ ಅವ ನನಗ. ಏನು ಗಂಡಸರೆಲ್ಲ ಪಾಪ ತರಕಾರಿ ಕಟ್ ಮಾಡೋದು, ಕಾಯಿ ಸೇರಿಯೋದು ಕೆಲಸ ನಿಂತ್ಬಿಟ್ಟವ್ರೆ. ಹೆಂಗಸರು ಒಂದ್ ಮೂರ್ ನಾಲ್ಕು ಸಾವಿರ ಜನ ಕೂತವ್ರೆ ತಾಯಂದ್ರು. ಬರೀ ಹೆಣ್ಮಕ್ಳ ಕೂತವ್ರೆ. ಅವನೊಬ್ಬನೇ ಗಂಡು ಮಗ ಇಡೀ ಗುಂಪುಗ. ನಾವು ಕಥೆ ಮಾಡೋರು ಬಿಟ್ರ. ಬಂದ್ಬಿಟ್ಟ ಬಂದ್ಬಿಟ್ಟ ಅಣ್ಣ ಎಲ್ಲಿದ್ದೆ ಅಣ್ಣ, ಅಂತ ದನಿ ಅಣ್ಣ ನಿಂದು ಭಾರಿ ಚೆನ್ನಾಗಿ ಆಡ್ತಿದ್ದೆ ಕಣ, ಈ ತರ ಆಡ ಬಡ್ಡಿಗ ನಾವು ಒಬ್ಬನ ಬರ್ಲಿಲ್ಲ ಇಲ್ಲಿ ಗಂಟ ನಮ್ಮೂರ್ಗ ಅಂದ. ಈಗ ಇವ ಬೋದ್ನ ನನ್ನ ಹೊಗಳದ್ನ ಏನ್ ಅನ್ಕೋಬೇಕು ನಾನು? ಹಾಗ ಅಂದ್ಬಿಟ್ನ. ಆಯ್ತು ಹೋಗ್ಲಿ ಬಿಡಪ್ಪ, ಇನ್ನೇನು ಸನ್ಮಾನ ಆಯ್ತಲ್ಲ ಅಂತ ಹೋದ್ರೆ ಹೋಗ್ಲಿ ಅಂದೆ. ಬಂದ್ಬಿಟ್ಟ. ಬಂದ್ಬಿಟ್ಟದೆ ದುಡ್ಡು ಕೊಟ್ಟ ನನಗೆ. ದುಡ್ಡು ಕೊಟ್ಬಿಟ್ಟದಣ್ಣ, ನನ್ನ ಹೆಸರು ಸೋಮಕುಮಾರ್ ಗೌಡ ಅಂತ, ನನ್ನ ತಂಗಿ ಹೆಸರು ರಶ್ಮಿ ಅಂತ, ಅಣ್ಣ ತಂಗಿ ಮೇಲೆ ಒಂದು ಆಡಾಡೋಣ ಅಣ್ಣ.
ನಾನು ಐನೂರು ರೂಪಾಯಿ ನೋಟೆ ನೋಡಿರಲಿಲ್ಲ ಅಲ್ಗಂಟ. ಕಾರಣ ಏನಂದ್ರೆ ನೋಟ್ ಬ್ಯಾನ್ ಆಗೋಗಿತ್ತಲ್ಲ, ನೋಟ್ ಬ್ಯಾನ್ ಆಗೋಗಿ ಮೊದಲು ಎರಡು ಸಾವಿರ ರೂಪಾಯಿ ನೋಟ್ ಬಂತು, ಆಮೇಲೆ ಐನೂರು ರೂಪಾಯಿ ನೋಟ್ ಬಂತು, ಅದಾದ್ಮೇಲೆ ಇನ್ನೂರು ರೂಪಾಯಿ ನೋಟ್ ಬಂದಿದ್ದು. ಐನೂರು ರೂಪಾಯಿ ನೋಟೆ ನೋಡ್ರಲ್ಲ ನಾನು ತಂದು ಕೊಟ್ಬಿಟ್ಟು ತಿರುಗಿಸಿ ಮುರುಗಿಸಿ ನೋಡ್ತಾವನಿ, ಏನೇ ಏನೇನು ಕೊಟ್ಬಿಟ್ರಲ್ಲ ಅಂತ ನೋಡಿದ್ರೆ ಐನೂರು ರೂಪಾಯಿ, ಐನೂರು ರೂಪಾಯಿ ಕೊಟ್ಬಿಟ್ಟವನಲ್ಲ. ಅದು ಯಾವಾಗಲೂ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಐನೂರು ರೂಪಾಯಿ ತಂದು ಕೊಟ್ಬಿಟ್ಟು ನಂಗೆ ಗೊತ್ತಿಲ್ಲಕಪ್ಪ ಅಂತಂದೆ. ಗೊತ್ತಿಲ್ಲಕಪ್ಪ ಅಂತ ನಮ್ಮ ತಬಲಾ ಮಾಸ್ಟರ್ ಅಂದ್ರು ಸಹ ತಲೆ ಕೆಡ್ಸ್ಕೊಬೇಡಿ, ನೋಡಿ ಅಲ್ಲಿ ಹೆಚ್ಚು ಕಡಿಮೆ ಮೂರ್ನಾಲ್ಕು ಸಾವಿರ ಜನ ಸೇರ್ಕೊಂಡವ್ರ, ಇವ್ ಬೇರೆ ತಂದು ಮೊದ್ ಮೊದ್ಲೇ ಐನೂರು ರೂಪಾಯಿ ದುಡ್ಡು ಕೊಟ್ಬಿಟ್ರನ, ಇದೇ ಮೊಕ್ಕ ಮುಯಿ ಬೀಳಕ್ ಶುರು ಆಗ್ಬಿಟ್ರೆ ಯಾತಕ್ಕೆ ಆಡಿದ್ರೆ ನಿಮ್ ಪೇಮೆಂಟೇ ಬೇಕಾಗಿಲ್ಲ, ಅದರಲ್ಲೇ ಹಂಚ್ಬಿಡ್ಬೋದು ನೀವು ನಂಗ. ಇವ ನೀವು ಅಣ್ಣ ತಂಗಿ ಅಂತ ಶುರು ಮಾಡಪ್ಪ, ನಾ ಬಿ ಜಿ ಎಂ ಕೊಟ್ಕೊಂಡು ಹಿಂದಕ್ಕೆ ಬರ್ತೀನಿ, ಫಸ್ಟ್ ಐನೂರು ರೂಪಾಯಿ ಇಸ್ ಮಡಿಕಲಿ ಅನ್ನ. ನಾನು ನೋಡತ್ತ ಆದಾಗ ಆಗ್ಲಿ ಅನ್ಬಿಟ್ಟದೆ. ಆಯ್ತು, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ ಅಂತ ಆಡ್ದೆ. ನಿಜವಾದಂತ ಘಟನೆ ಇದು. ಹಾಡ್ದೆ ಏನು ಹೊಡೆದ ಡ್ಯಾನ್ಸು ಕುಡ್ದ ಕುಪ್ಪಳಿಸ್ತ ಧೂಳು ಎಳಿಸ್ಬಿಟ್ಟ. ಎಷ್ಟ ಟೈಮು? ಹತ್ತು ಮುಕ್ಕಾಲು, ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಯ್ತು. ಚಾರ್ಜು ಸ್ವಲ್ಪ ಕಮ್ಮಿ ಆಯ್ತು, ಚಾರ್ಜ್ ಕಮ್ಮಿ ಆಯ್ತು. ಯೋಚನೆ ಮಾಡ್ದೆ, ಅನ್ಯಾಯವಾಗಿ ಕೊಟ್ಬಿಟ್ನಲ್ಲ ಇವಾಗ ಐನೂರ, ಮಡಿ ಕಡಿದ್ರೆ ಮೂರು ದಿನ ಗಂಟೆ ಆಗೋದು, ಈ ಎಡವಟ್ಟು ಮಾಡ ಐನೂರು ಕೊಟ್ಬಿಟ್ಟಲ್ಲ ಅಂತ ಯೋಚನೆ ಹತ್ಕೋತ ಹಂಗ. ಹತ್ತು ಗಂಟೆ ನಾನು ಹಿಂಗೆ ಕಥೆ ಮಾಡ್ತಾ ಮಾಡ್ತಾ ಹಿಂಗೆ ತಿರುಗಿ ನೋಡಿದ್ನಲ್ಲ, ಅಣ್ಣ ಬಾಯಿಲೆ ಅಣ್ಣ ಬಾಯಿಲೆ ಅಂತ ನನಗೆ ಗೊತ್ತಾಗೋಯ್ತು ವಾಪಸ್ ಕಾಸು ಕೇಳ್ತಾನೆ ಇವ ಅಂತ. ಆತ ತಿರುಗಿ ನೋಡೋದೇ ಬಿಟ್ಬಿಟ್ಟೆ, ಎಡಗಡೆ ತಿರುಗಿ ಕಥೆ ಮಾಡಕ್ ಶುರು ಮಾಡ್ಬಿಟ್ಟೆ. ಏನೇ ಇವ್ನಿಗೆ ಐನೂರು ರೂಪಾಯಿ ಕೊಟ್ಬಿಟ್ರನ, ಏನ್ ಕ್ಯಾಂಟ್ ಗಿಟ್ ಅವರಗಳು ನಾಗ ಸುಮ್ಮನೆ ಇಲ್ಲ ಆಡ್ತಾನ, ಬರಕಾಯ್ತಾ ಇಲ್ಲ, ಆಲ್ರೆಡಿ ಸ್ಟೇಜ್ ಹೊತ್ತಕಾಯ್ತಲ್ಲ, ತಮ್ಕ ಪಂಕ ಹತ್ಬಿಟ್ನಲ್ಲ, ಹಂಗ ಹೋಗ್ಬಿಡ್ದೆ. ಹತ್ಬಿಟ್ಟು ಬಂದ, ಅಣ್ಣ ನಿಲ್ಸಿ ಕಥೆ ಅಂದೆ. ಏನ ಅಂದೆ, ಏನಂದೆ ಅಲ್ಲಕ್ಕ ಪುಣ್ಯಾತ್ಮ, ಅಣ್ಣ ತಂಗಿ ಅಂತ ದೊಡ್ಡ ಮನ್ಸು ಆಡ್ಬಿಟ್ಟಲ್ಲ, ಅಪ್ಪ ಅವ್ನು ಬಿಟ್ಬಿಟ್ಟು ಅಪ್ಪ ಅವ್ವ ಇದೆ, ಅವಣ್ಣ ಅಣ್ಣ ತಂಗಿ ಏನ್ ಬಂದರು ನೀ ಸರಿಯಾಗಿ ಕಾಣಲಿಲ್ಲ, ಕೊಡು ವಾಪಸ್ ಕಾಸ ಅನ್ನ. ಇನ್ನೇನ್ ಮಾಡ್ಲಿ ಈ ಮೇಷ್ಟ್ರು ಸಹ ಕೊಟ್ಬಿಡಿ ಸರ್, ಡಾಕ ಗೀಗ ಕಿತ್ಕೊಂಡ ಏನ್ ಫುಲ್ ಚಾರ್ಜು ಅಣ್ಣ. ಆಮೇಲೆ ಐನೂರು ರೂಪಾಯಿ ಕೊಟ್ಟು ಗಳಿಸು ಅಂತಂದು. ಇದು ನಿಜವಾದಂತ ಘಟನೆ ಇದೆಲ್ಲ. ಇದು ಯಾಕೆ ಅವ ಐನೂರು ರೂಪಾಯಿ ಕೊಟ್ಬಿಟ್ಟು ಹೊಟ್ಟೋಗಿದ್ರೆ ಇದೊಂದು ತಮಾಷೆ ಸಿಗ್ತಿರ್ಲಿಲ್ಲ ನಮಗೆ ಅಲ್ವಾ? ಐನೂರು ರೂಪಾಯಿ ಬಿಟ್ಬಿಟ್ಟು ಹೊಟ್ಟೋಗಿದ್ರೆ ತಮಾಷೆ ಸಿಗ್ತಿರ್ಲಿಲ್ಲ. ಬಿಡದೆ ಇಸ್ಕೊಂಡ್ಮೇಲೆ ಎದ ಮೇಲೆ ಇಟ್ಕೊಂಡು ವಸೂಲು ಮಾಡ್ಕೊಂಡ ಕೊಟ್ರೆ ಕಾಸ. ಹಾ, ಏನ್ ಮಾಡ್ರಿ ಈ ಥರದವೆ. ಹಾಗಾಗಿ ಈ ಥರದ ಬೇಕಾದಷ್ಟು ನಡೆದೋಗವೆ. ಇನ್ನೊಂದು ಊರಲ್ಲಿ ಹಿಂಗೆ.